ಧಾರವಾಡದಲ್ಲಿ ಶೈಕ್ಷಣಿಕ ಕಾಳಜಿಯ ಕಿರುಚಿತ್ರ ಬಿಡುಗಡೆ ಮಾಡಿದ Doctor Ramesh Madappanavar. Power of Youth Foundation Hubballi ಇವರ ಕ್ರಿಯೇಷನ್ಸ್ನಲ್ಲಿ ಮೂಡಿ ಬಂದಿರುವ ಶೈಕ್ಷಣಿಕ ಕಾಳಜಿಯ ದುಡ್ಡೇ ದೊಡ್ಡಪ್ಪ ವಿದ್ಯೆ ಅದರಪ್ಪ ಎಂಬ ಕಿರುಚಿತ್ರವನ್ನು ಧಾರವಾಡದ ಡಾಕ್ಟರ್ ನಾಡೋಜ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಕಿರುಚಿತ್ರ ಬಿಡುಗಡೆ ಮಾಡಿ ಚಿತ್ರವನ್ನು ವೀಕ್ಷಿಸಿದರು. ಇದೇ ಸಂದರ್ಭದಲ್ಲಿ ರಮೇಶ್ ಮಾದಪ್ಪನವರ್ ರವರಿಗೆ ನಮ್ಮ ಡಿಎಲ್ಆರ್ಎಂ ಜೈ ಹನುಮಾನ್ ಫೌಂಡೇಶನ್ ನಿಂದ ಮಾಡುತ್ತಿರುವ ಸಮಾಜಮುಖಿ ಸೇವೆ ಕಾರ್ಯಗಳನ್ನು ಗುರುತಿಸಿ ಅತ್ಯುತ್ತಮ ಸಂಸ್ಥೆ ಎಂದು ರಾಜ್ಯಮಟ್ಟದ ಪ್ರಶಸ್ತಿಯನ್ನು ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ರಮೇಶ್ ಮಾದಪ್ಪನವರ್ ರವರು, ಸಮಾಜ ಸೇವೆಯಲ್ಲಿ ಫೌಂಡೇಶನ್ಗಳ ಮಹತ್ವ ಪಾತ್ರ ಪ್ರಮುಖವಾಗಿರುತ್ತದೆ. ಇಂತಹ ಸಾಮಾಜಿಕ ಶೈಕ್ಷಣಿಕ ಪರಿಸರದಂತಹ ಬಗೆಗಿನ ಕಾಳಜಿಯುಕ್ತ ಸೇವೆಗಳನ್ನು ಮಾಡುತ್ತಾ ಬಂದಿರುವ ಪವರ್ ಆಫ್ ಯೂತ್ ಫೌಂಡೇಶನ್ ಕಾರ್ಯ ಶ್ಲಾಘನೀಯ ಹಾಗೂ ನಮ್ಮ ಫೌಂಡೇಶನ್ ವತಿಯಿಂದ ಸಮಾಜ ಸೇವಾ ಕಾರ್ಯಗಳನ್ನು ನಡೆಯುತ್ತಿತ್ತು. ಹೀಗೆ ಎಲ್ಲರೂ ತಮ್ಮ ಕೈಲಾದ ಸೇವೆಗಳನ್ನು ಮಾಡುತ್ತಾ ಬಂದರೆ ಸಮಾಜದಲ್ಲಿ ಮಹತ್ವದ ಬದಲಾವಣೆ ಸಾಧ್ಯ ಎಂದು ನಮ್ಮ ಸಹೋದರ ಸಮನಾದ ಇವರ ಈ ಕಿರುಚಿತ್ರ ಯಶಸ್ಸು ಸಾಧಿಸಲಿ ಎಂದು ಆಶಿಸುತ್ತೇನೆ ಮತ್ತು ಪವರ್ ಆಫ್ ಯೂತ್ ಫೌಂಡೇಶನ್ ಎಲ್ಲಾ ಪದಾಧಿಕಾರಿಗಳಿಗೂ ನಾನು ತುಂಬು ಹೃದಯದಿಂದ ಧನ್ಯವಾದಗಳು ಹಾಗೆಯೇ ಶುಭ ಹಾರೈಸುತ್ತೇನೆ ಎಂದರು.
ಸರಸ್ವತಿ ತಾಯಿ ಬಂದಂದ್ರೆ ಮುಗೀತು. ಆ ಒಂದು ಈಗ DC ಆದ್ಮೇಲೆ ಆ ಸರಸ್ವತಿ ಕೂಡ ಲಕ್ಷ್ಮಿ ಬರ್ತಾರೆ. ಒಬ್ಬೊಬ್ರು ಮತ್ತೆ ಹೇಳ್ತಿದ್ರು, ಸರಸ್ವತಿ ಇದ್ದಲ್ಲಿ ಲಕ್ಷ್ಮಿ ಇರೋದಿಲ್ಲ, ಲಕ್ಷ್ಮಿ ಇದ್ದಲ್ಲಿ ಸರಸ್ವತಿ ಇರೋದಿಲ್ಲ ಅಂತೇಳಿ. ಅವಾಗ ನಾ ಹೇಳ್ತೇನೆ, ಇಬ್ರು ಇರುವಂತದ್ದು ಟೈಮ್ ಇದು, ಇಬ್ರು ಇರ್ತಾರೆ. ಅದಕ್ಕೆಲ್ಲ ನಾವು ಎಷ್ಟು ವಿದ್ಯಾಭ್ಯಾಸದಲ್ಲಿ ಮುಂಚೂಣಿಯಲ್ಲಿ ಬರ್ತೇವೆ ಅಷ್ಟು ಎಲ್ಲ ಒಳ್ಳೇದಾಗ್ತದೆ ಅಂತ ಹೇಳಿ ಇದನ್ನು ಅತಿ ಒಂದು ಅಚ್ಚುಕಟ್ಟಾಗಿ ಮತ್ತದು ನೋಡಲು ಹೇಗಿತ್ತೆ ಅಂದ್ರೆ ದುಡ್ಡ ದೊಡ್ಡಪ್ಪ ವಿದ್ಯಾದ್ರಪ್ಪ ಅತಿ ಅಟ್ರಾಕ್ಷನ್ ಆಗಿ ಮತ್ತು ಮತ್ತೊಬ್ಬರಿಗೆ ಪ್ರೇರಣೆ ಆಗುವಂತಿತ್ತು. ಈ ಒಂದು ಶೈಕ್ಷಣಿಕ ಕಿರುಚಿತ್ರದ ಎಲ್ಲ ಕಲಾವಿದರಿಗೆ ಒಮ್ಮೆ ತಾವು ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೇವೆ. ಅದೇ ರೀತಿ ಮೊಟ್ಟ ಮೊದಲನೇ ಬಾರಿಗೆ ಈ ಕಾನ್ಸೆಪ್ಟ್ ಲಿಟಲ್ ಸ್ಟಾರ್ ಪ್ರಶಸ್ತಿ, ನಿಜವಾಗ್ಲೂ ನಾವು ಎಲ್ಲಾ ಪ್ರಶಸ್ತಿ ಕೊಟ್ಟಿದ್ವಿ. ಆದ್ರೆ ನಮ್ಮ ಪವರ್ ಆಫ್ ಯೂತ್ ಫೌಂಡೇಶನ್ ಅವರು ಏನನ್ನಾದ್ರೂ ವಿಶೇಷವಾಗಿ ಮಾಡ್ಬೇಕಂತ ಹೇಳಿ ಲಿಟಲ್ ಸ್ಟಾರ್ ಪ್ರಶಸ್ತಿ ಅವ್ರು ಮಾಡಿದ್ದಾರೆ. ನಿಜವಾಗ್ಲೂ ಇದು ಎಸೆನ್ಷಿಯಲ್ ಥಿಂಗ್ ಇತ್ತು. ಯಾಕಂದ್ರೆ ಈ ಒಂದು ಪುಟಾಣಿ ಮಕ್ಕಳಿಗೆ ನಾವು ಈಗಲಿಂದ, ಯಾಕಂದ್ರೆ ಬೀಜ ಬಿತ್ತಿದ ಮೇಲೆ ಹೇಗೆ ಗಿಡ ಬೆಳೆದು ಹೆಮ್ಮರ ಹೋಗ್ತದೆ, ಹಂಗೆ ಈ ಒಂದು ಬೇಸಿಕ್ ನಲ್ಲಿ ಅವ್ರಿಗೆ ನಾವು ಪ್ರಶಸ್ತಿ ಅನ್ನೋದು ಕೊಡುವ ಮೂಲಕ ಅವ್ರಿಗೆ ಪ್ರೇರೇಪಿಸಿದಂಗೆ. ಯಾಕಂದ್ರೆ ಅವರು ಈ ವಿದ್ಯಾರ್ಥಿಗಳು ಮತ್ತೆ ಮುಂದೆ ಹೇಳ್ತಾರೆ, ಇಲ್ಲ ನಮ್ಮ ಮಮ್ಮಿ.